ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ತಾವೆಲ್ಲ ಈಗ ಆಲ್ರೆಡಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಸಭೆ ಆಗಿರುವಂಥ ವಿಚಾರನ ಹಲವಾರು ರೀತಿಲಿ ಎಲ್ಲರೂ ತಿಳಿಸ್ತಾ ಇದ್ದಾರೆ. ಅದನ್ನು ನೀವು ಕೇಳ್ಪಟ್ಟಿದ್ದೀರಾ, ಕೇಳದೇ ಇರೋರ್ಗೂ ಕೂಡ ನಾನು ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಬಂಧುಗಳೇ, ಏನು ಸಂಸ್ಥೆ ಇತಿಹಾಸದಲ್ಲೇ ಯಾವುದೇ ವಿಚಾರ ಆಗಲಿ, ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಸಭೆ ಆಗಿದೆ ಅಂತ ಅಂದಾಗ ಏನಾದರೂ ಒಂದು ಪಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಆದರೆ ಇವರು ಬರೀ ಕೈನಲ್ಲಿ ವಾಪಸ್ ಬಂದಿರುವಂಥದ್ದು ಇದು ಎಷ್ಟು ಸರಿ? ಸಾರಿಗೆ ನೌಕರರು ಈಗ ಆಲ್ರೆಡಿ ಬಕಪಕ್ಷಿಗಳ ಥರ ಕಾಯ್ತಾ ಇದ್ದಾರೆ. ಸಂಬಳ ವೇತನ ಕಮ್ಮಿ ಇದೆ, ಏನೋ ಇವತ್ತು ನಮಗೆ ಒಂದು ಒಳ್ಳೇದಾಗ್ಬೋದು, ಮಾನ್ಯ ಮುಖ್ಯಮಂತ್ರಿಗಳು ನಮ್ಗೆ ಒಳ್ಳೇದು ಮಾಡ್ಬೋದು ಅನ್ನುವಂಥ ವಿಚಾರದಲ್ಲಿ, ಸಂಘಟನೆಗಳು ಒಳ್ಳೇದು ಮಾಡಿಸ್ತಾರೆ ಅನ್ನುವಂಥ ವಿಚಾರದಲ್ಲಿ ಕಾಯ್ತಾ ಇದ್ರು. ಅದಕ್ಕೆ ಇವತ್ತು ನಿರಾಸೆ ಆಗಿರುವಂಥ ವಿಚಾರ ಏನಪ್ಪ ಅಂತಂದರೆ, ಮತ್ತೆ ಸಭೆ ಕರಿತೀನಿ, ಮತ್ತೆ ಚರ್ಚೆ ಮಾಡ್ತೀನಿ ಅನ್ನುವಂಥ ವಿಚಾರನ ಮುಖ್ಯಮಂತ್ರಿ ಹೇಳಿದ್ರು ಅಂತ ಇವ್ರು ಹೇಳ್ತಾ ಇದ್ದಾರಲ್ಲ, ನಾವು ಇವ್ರಿಗೆ ಏನು ಹೇಳಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಅಂತಂದರೆ, ಅಲ್ಲ, ನೀವು ಇಷ್ಟೊಂದು ಬೇಡಿಕೆ ಇಟ್ಕೊಂಡು ಹೋಗಿ ಒಂದು ಬೇಡಿಕೆನಾದ್ರೂ ಅಟ್ಲೀಸ್ಟು 38 ತಿಂಗಳ ಅರಿಯರ್ಸ್ನ ಈಗಲೇ ಕೂಡಲೇ ಜಾರಿ ಮಾಡಿ. ಯಾಕೆಂದರೆ ಈಗ ಆಲ್ರೆಡಿ ಆಡಿಟ್ ಎಲ್ಲ ಮಾಡಿದ್ದಾರೆ, 1700 ಚಿಲ್ಲರೆ ಕೋಟಿ ಬೇಕಾಗುತ್ತೆ 38 ತಿಂಗಳ ಅರಿಯರ್ಸ್ ವಿಚಾರ ಅಂತೇಳಿ ಗೊತ್ತಿರುವಂಥದ್ದು. ಅದನ್ನು ಮನವರಿಕೆ ಮಾಡಿ ತಗೋಬೋದಾಗಿತ್ತು. ಜೊತೆಗೆ ಅದು ಬಿಟ್ಟು ಏನು 2021ರಲ್ಲಿ ಏನು ಮುಷ್ಕರ ಆಗದಲ್ಲಿ ವಜಾ ಆಗಿದ್ರು ನೌಕರರು, ಅವ್ರನ್ನಾರು ವಾಪಸ್ ತಗೊಳ್ಳಿ, ಪಟ್ಟಿಡಿಬೋದಾಗಿತ್ತು. ಆದರೆ ಅದನ್ನೆಲ್ಲ ಬಿಟ್ಟು ಇವರು ಈಗ ಬಂದು ಅವರು ಹೇಳಿದ್ದಾರೆ, ಟೈಮ್ ಕೊಡ್ತೀವಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಅಂದರೆ ಎಷ್ಟು ಸರಿ? ಅಂದರೆ ಒಂದು ದೇವಸ್ಥಾನಕ್ಕೆ ಹೋದರೆ ಆ ದೇವಸ್ಥಾನಕ್ಕೆ ಹೋಗಿ ನಾವು ಭಕ್ತಿಯಿಂದ ಪೂಜೆ ಮಾಡಿ ಪ್ರಸಾದ ಇಸ್ಕೊಂಡು ಬರ್ತೀವಲ್ಲ ಅನ್ನೋ ರೀತಿಲಿ ಇವರು ದೇವಸ್ಥಾನಕ್ಕೆ ಹೋಗಿದ್ದು ಬಂದವರ ರೀತಿಲಿ ಮಾತಾಡ್ತಾ ಇದ್ದಾರೆ. ಅದರಲ್ಲೂ ಜೊತೆಲಿ ಏನು ಬೊಕ್ಕೆ ಕೊಟ್ಟದ್ದೇನು, ಸಾಲ್ಗಳು ಹಾಕಿದ್ದೇನು, ಅವ್ರ ಜೊತೆ ಕುಚುಕು ಕುಚುಕು ಮಾತಾಡಿದ್ದೇನು, ಈ ರೀತಿ ಎಲ್ಲ ಮಾತಾಡೋಕ್ಕೆ ಇವರು ಹೋಗಿರುವಂಥದ್ದು. ಅದ್ರ ಜೊತೆಗೆ ಏನು ಒಕ್ಕೂಟದ ಚಂದ್ರ ಅವ್ರು ಹೇಳ್ತಾರೆ, ಅವ್ರು ಮಾತಾಡಿರುವಂಥದ್ದು ನಮಗೆ ತೃಪ್ತಿ ತಂದಿದೆ. ಯಾವುದ್ರಲ್ಲೇಪ್ಪ ತೃಪ್ತಿ ತಂದಿದ್ದದ್ದು ನಿಮಗೆ? ಅವ್ರು ಮಾತಾಡ್ದಕ್ಕೆ ನಿಮ್ಗೆ ತೃಪ್ತಿ ತಂತು ಅಂತಂದರೆ ಅದಾಗೋಯ್ತಾ, ಸಾಕಾ? ನೌಕರಿಗೆ ಏನು ಕೊಡ್ಸಿದ್ರಿ? ಹೋಗಿ ನೀವು ಸಾಲ ಹಾಕ್ಬಿಟ್ಟಿದ್ದಾನೆ, ಹೂಗುಚ್ಚ ಕೊಟ್ಬಿಟ್ಟಕ್ಕೆ ತೃಪ್ತಿ ಬಂದ್ಬಿಡ್ತು. ನಿಮ್ಮ ಕೈ ಕುಲುಕಿದ್ರು, ನಿಮ್ಮ ಜೊತೆ ಸಂತೋಷವಾಗಿ ಮಾತಾಡ್ದಕ್ಕೆ ತೃಪ್ತಿ ಬಂದ್ಬಿಡ್ತು. ಅಂದರೆ ನಿಮಗೆ ತೃಪ್ತಿ ಬಂತು, ನೌಕರಿಗೆ ತೃಪ್ತಿ ಎಲ್ಲಿ ಬಂತು ಸ್ವಾಮಿ? ಇವತ್ತು 2021ರಲ್ಲಿ ವಜಾ ಆಗಿದ್ರಲ್ಲ, ಅದ್ರ ಬಗ್ಗೆ ಇವಾಗಲೇ ಆಗಬೇಕು. ನಮ್ಗೆ ಮುಂದಿನ ಸಭೆ ಯಾವಾಗ ಕರೀತಿರೋ ಗೊತ್ತಿಲ್ಲ ನಮಗೆ. ಇಲ್ಲ, ನಿರ್ದಿಷ್ಟವಾಗಿ ಒಂದು ಡೇಟ್ ನಿಗದಿ ಮಾಡಿ, ಒಂದು ಡೇಟ್ ಫಿಕ್ಸ್ ಮಾಡಿ, ಅಂಥ ಡೇಟ್ಕೊಂಡು ನಾವು ಕಾಯ್ತೀವಿ ಅಂತ ಯಾಕೆ ಹೇಳಲಿಲ್ಲ ನೀವು?
ಬಂದು ಹೊರಗಡೆ ಬಂದು ತೃಪ್ತಿ ತಂದಿದೆ. ಅವ್ರು ಮಾತಾಡಿದ್ದು, ಇವರು ಒಂದು ಕಡೆ ಹೇಳ್ತಾರೆ ಸಮಾನ ವೇತನದ ಬಗ್ಗೆ ನಾವು ಮಾತಾಡಿದ್ದೀವಿ, ಅದೆಲ್ಲ ಮಾನ್ಯ ಮುಖ್ಯಮಂತ್ರಿಯವರು ಎಲ್ಲ ಗ್ರಹಿಸ್ಕೊಂಡಿದ್ದಾರೆ, ಆಶಾದಾಯಕವಾಗಿ ಎಲ್ಲ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟಿದ್ದಾರೆ. ಬರೀ ಆಶ್ವಾಸನೆ ಆಗೋಯ್ತಲ್ರಿ. ಇವರು ಒಂದ್ ಕಡೆ ಇವ್ರು ಹೇಳ್ತಾರೆ ವೇತನ ಪರಿಷ್ಕರಣೆ ಜೊತೆ ಮಾತಾಡಿದೀವಿ, ವೇತನ ಪರಿಷ್ಕರಣೆ ಬಗ್ಗೆ ನಾವು ತಿಳಿಸಿದ್ದೀವಿ ಅಂತ ಇವರು ಈ ಜಂಟಿ ಸಂಘಟನೆಗಳು ಹೇಳ್ತವೆ. ನೀವೆಲ್ಲ ಒಗ್ಗೂಡಿ ನ್ಯಾಯಯುತವಾಗಿ ಒಂದು ಮೆಮೊರಂಡಮ್ ಮಾಡಿ ಸರ್ಕಾರದ ಮುಂದೆ ಸರಿಯಾದಂಥ ರೀತಿಲಿ ಹೆಜ್ಜೆ ಇಡ್ಲಿಲ್ಲ ಅಂದರೆ ನೌಕರಿಗೆ ಏನು ಸಿಗಲ್ಲ ಸ್ವಾಮಿ. ನೋಡಿ, ಈಗ ಹಾಸನದಲ್ಲಿ ಮೆಕ್ಯಾನಿಕ್ಗಳು, ಖಾಸಗಿ ಮೆಕ್ಯಾನಿಕ್ಗಳನ್ನ ತಗೊಳ್ಳಿಕ್ಕೆ ಹೊರಟಿದ್ದಾರೆ, ಹೊರಗುತ್ತಿಗೆ ನೌಕರನ್ನ. ಈಗ ಆಲ್ರೆಡಿ ರಾಜ್ಯಾದ್ಯಂತ ಚಾಲಕರನ್ನ ಹೊರಗುತ್ತಿಗೆ ನೌಕರನ್ನ ತಗೋತಾ ಇದ್ದಾರೆ. ನೀವು ಇಲ್ಲಿ ಹೇಳಿದಿರಿ ಮಾತಾಡಿದೀವಿ ಅಂತ, ಮಾತಾಡ್ಕೊಂಡು ಮಾತಾಡ್ಕೊಂಡು ತಾವು ಬತ್ತನೇ ಇರಿ ಅಂದರೆ ಸುಮ್ಮನೆ ಸಭೆ ಮಾಡ್ಲಿಕ್ಕೆ ಏನಕ್ಕೆ ಹೋಗಿದ್ದು? ಸುಮ್ಮನೆ ಮಾತುಕತೆ ಮಾಡಿಕೊಂಡು ನಿಮ್ಮ ನಿಮ್ಮ ಏನು ಔಪಚಾರಿಕ ವಿಚಾರ ತಿಳಿಸ್ಲಿಕ್ಕೆ ಹೋಗಿದ್ದು. ನೌಕರರು ಬಹಳ ತಾಳ್ಮೆಯಿಂದ ಕಾಯ್ತಾ ಇದ್ದಾರೆ, ಅದನ್ನ ಅರ್ಥ ಮಾಡ್ಕೋಬೇಕು ಸಂಘಟನೆಗಳು. ಎಲ್ಲ ಹೊರಗಡೆ ಬಂದು ವಿಡಿಯೋ ಮಾಡಿ ಏನು ಕೇಳಿದ್ದು ನಾವು ಮಾಡಿದ್ದು ಅಲ್ಲ ರೀ, ಅದಕ್ಕೂ ನಿರ್ದಿಷ್ಟವಾಗಿ ಯಾವತ್ತು ಸಭೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಅನ್ನೋದನ್ನ ನೀವು ಕೇಳಿದ್ದೀರಾ? ಬರೀ ಕತೆ ಕೇಳ್ಕೊಬರೋದಕ್ಕೆ ನೀವು ಹೋಗಿದ್ದು. ವಜಾಗಿರೋ ನೌಕರದಾದ್ರು ವಾಪಸ್ ತಗೊಳ್ಳಿ ಸ್ವಾಮಿ. ಅದರಿಂದ ಏನಾಗಿದೆ, ಕಾನೂನಲ್ಲಿ ಇವತ್ತು ಅವಕಾಶ ಇದೆ. ಯಾಕೆಂತಂದ್ರೆ ಈ ವಜಾ ಆಗಿರೋ ನೌಕರನ್ನ ಯಾವುದೇ ಇತಿಮಿತಿ ಇಲ್ದಲೆ ಕಾನೂನು ಬಾಹಿರ ವಜಾ ಮಾಡಿರುವಂಥದ್ದು. ಇವತ್ತು ಸಸ್ಪೆಂಡು, ನಾಳೆ ಡಿಸ್ಮಿಸ್ಸು, ಯಾವ ಕಾನೂನಲ್ಲಿದೆ ಸ್ವಾಮಿ? ಎಲ್ಲ ಕೋರ್ಟ್ಗಳಲ್ಲೂ ನೌಕರ ಪರ ಆಗ್ತಾ ಇರುವಂಥ ವಿಚಾರ. ಇವ್ರ ಹತ್ರ ಯಾವುದೇ ಎವಿಡೆನ್ಸ್ ಇಲ್ಲ, ಅದನ್ನು ವಾಪಸ್ ತಗೊಳ್ಳಿ ಅನ್ನೋದಕ್ಕೇನು ಆಗಿತ್ತು? ಓಲೆ 38 ತಿಂಗಳು ಅರಿಯರ್ಸ್ ವಿಚಾರ ಮಾತಾಡ್ಬೋದಾಗಿತ್ತಲ್ಲ, ಜಾರಿ ಮಾಡಿ ಸ್ವಾಮಿ ಅಂತ ಕೇಳ್ಬೋದಾಗಿತ್ತಲ್ಲ. ಇತಿಹಾಸದಲ್ಲಿ, ಸಾರಿಗೆ ಸಂಸ್ಥೆ ಇತಿಹಾಸದಲ್ಲೇ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತುಕತೆ ಮಾಡಿ ಬರೀ ಜೀರೋ ಅಂದ್ರೆ ತಿರುಪತಿ ಚೊಂಬು ಅಂತ ಹೇಳ್ತಾರಲ್ಲ, ಆ ತಿರುಪತಿ ಚೊಂಬು ಹಿಡ್ಕೊ ಬಂದಿದ್ದಾರೆ ಇವರು. ಲಾಡುನಾರ ಇಸ್ಕೊ ಬಂದಿಲ್ಲ, ಬರೀ ಚೊಂಬು ಹಿಡ್ಕೊ ಬಂದಿದ್ದಾರೆ. ಲಾಮ ಹಾಕೊಳಕ ನಾವು ನೌಕರರು? ಸಂಘಟನೆಗಳು ಎಲ್ಲ ಒಗ್ಗೂಡಿ ಒಂದು ರೀತಿಲಿ ನ್ಯಾಯ ರೀತಿಲಿ ಸರ್ಕಾರದ ಮುಂದೆ, ಆಡಳಿತ ಮಂಡಳಿ ಮುಂದೆ ಹೋಗಿ ನ್ಯಾಯ ಕೊಡಿಸಿ ಅಂತ ಹೇಳಿದ್ರೆ ಇವ್ರು ಬಂದು ಭಾಷಣಗಳು ಬಿಗಿತಾ ಇದ್ದಾರೆ, ಮತ್ತೆ ಕರಿತೀವಿ ಅಂತ ಹೇಳಿದ್ದಾರೆ ಅಂತ. ಯಾವಾಗ ಕರೀತಾರೆ ಸ್ವಾಮಿ? ಅಂದ್ರೆ 2025 ಮುಗಿಬೇಕಾ? ಈಗ ಹಿಂದೆ 38 ತಿಂಗಳಾಗಿದೆ, 1/1/20ರಿಂದ 15%. ಇದು ಅದೇ ರೀತಿ 2025 ಕಳಿಬೇಕಾ? ಇದನ್ನು ಹಂಗೆ ಹಂತಕ್ಕೆ ದಾಟಬೇಕಾ? ಜೊತೆಗೆ ಏನು ಒಕ್ಕೂಟದವ್ರಿಗೆ ನಾನು ಕೇಳ್ತಾ ಇದ್ದೇನೆ, ಏನು ಎದೆ ತಟ್ಕೊಂಡು ಕ್ಯಾಶ್ಲೆಸ್ಸು ನಾವು ಚಿಕಿತ್ಸೆ ನಮ್ಮಿಂದ ಆಯಿತು ನಮ್ಮಿಂದ ಆಯಿತು ಅಂತ ಎದೆ ತಟ್ಕೊಂಡು ಹೇಳ್ತಾ ಇದ್ದೀರಲ್ಲ, ಇವತ್ತು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದಾರಲ್ಲ ನೌಕರರು, ಅವ್ರಿಗೆ ಗೊತ್ತು ಆ ಪರಿಸ್ಥಿತಿ ಏನು ಅಂತ.
ಸರಿಯಾದಂಥ ಬಿಲ್ಗಳು ಸರಿಯಾಗಿ ಕಳಿಸ್ತಾ ಇಲ್ಲ. ಇಲ್ಲಿ ಹಲವಾರು ಹಾಸ್ಪಿಟ್ಲಲ್ಲಿ ವಾಪಸ್ ತಗೋತಾ ಇದ್ದಾರೆ. ನಾವು ಮಾಡಲ್ಲಪ್ಪ, ನಿಮ್ಮ ಬಿಲ್ಗೂ ನಮಗೂ ವ್ಯತ್ಯಾಸ ಆಯ್ತದೆ, ನಾವು ನಿಮ್ಗೆ ಟ್ರೀಟ್ಮೆಂಟ್ ಕೊಡಲ್ಲ, ದುಡ್ಡು ಕಟ್ಬಿಟ್ಟು ನೀವು ಹೋಗಿ ಎನ್ನುವ ಮಟ್ಟಕ್ಕೆ ಮಾಡ್ತಾ ಇದ್ದಾರೆ. ಮೊನ್ನೆ ಮಂಗಳೂರಿನಲ್ಲೊಂದು ಆಗಿತ್ತು ಘಟನೆ, ನಾನೇ ಕೂಡ ಮಾತಾಡಿದ್ದಂಥದ್ದು. ಅವ್ರಿಗೆ ಒಂದು 2,80,000 ರೂಪಾಯಿ ಖರ್ಚಾಗಿತ್ತು. ಪಾಪ 30,000 ರೂಪಾಯಿ ದುಡ್ಡು ಕಟ್ಟಿದ್ದಾರೆ. ಇವರು 1 ಲಕ್ಷ ದುಡ್ಡು ಕಳಿಸ್ಬಿಟ್ಟು ಇನ್ನೂ 1.5 ಲಕ್ಷ ದುಡ್ಡು ಕಟ್ಟಿ ಅಂತ ಎಂಪ್ಲಾಯಿನ ಕೂತ್ಕೊಂಡಿದ್ದಾರೆ. ನಾನು ಆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತುಕತೆ ಮಾಡಿ ಆ ನೌಕರಿಗೆ ನ್ಯಾಯ ಕೊಡಿಸಿರುವಂಥದ್ದು. ಜೊತೆಗೆ ಇವತ್ತು ಕೂಡ ತುಮಕೂರು ತುರುವೇಕೆರೆ ಒಬ್ಬ ಚಾಲಕ ಕಮ್ ನಿರ್ವಾಹಕ BGS ಹಾಸ್ಪಿಟ್ಲಲ್ಲಿ ಬೆಳ್ಳೂರು ಕ್ರಾಸು ಅಲ್ಲಿ ಅಡ್ಮಿಟ್ ಆಗಿದ್ದಾರೆ. ಎರಡು ಚಿಲ್ಲರೆ ಖರ್ಚಾಗಿದೆ. ಇವ್ರು ನೋಡಿದ್ರೆ 22,000 ಏನೋ ಕಳಿಸಿದಾರಂತೆ, ಸರಿಯಾಗಿ ಬಿಲ್ ಆಗ್ತಾ ಇಲ್ಲ ಅಂತೇಳಿ. ನಾನು ಈಗಲೂ ಕೂಡ CLOW ಹತ್ರ ಮಾತಾಡಿದ್ದೀನಿ. ಅವರು ಇನ್ನೂ ಕಾಯ್ಬೇಕು ಅಂತ ಹೇಳ್ತಾರಂತೆ. ನಾಲ್ಕು ನಾಲ್ಕು ದಿನ, ಮೂರು ಮೂರು ದಿನ ಡಿಸ್ಚಾರ್ಜ್ ಮಾಡಿ ಕಳಿಸುವಂಥದ್ದನ್ನ ಸರಿಯಾಗಿ ಬಿಲ್ ಕಳಿಸ್ತಾ ಇಲ್ಲ ಅಂತೇಳಿ ನೀವು ಎಂಪ್ಲಾಯ್ ನೀವೇ ಕಟ್ಟಿ ಅಂತೇಳಿ ಕೂತಿದಾರಲ್ಲ ಅಂದ್ರೆ ಎಷ್ಟು ಸರಿ? ಇದು ಯಾವ್ದ್ರಿ ಕ್ಯಾಶ್ಲೆಸ್ಸು? ನಮ್ಮ ನೌಕರ ಕಡೆಯಿಂದ 650 ರೂಪಾಯಿ ಹಣ ಕಟ್ ಮಾಡ್ತಾ ಇಲ್ವಾ? ಕೆಲವೊಂದು ಹಾಸ್ಪಿಟ್ಲು ನಿಮ್ಮ ಸವೇಸನೆ ಬೇಡ ಅನ್ನೋ ಮಟ್ಟಕ್ಕೆ ಮಾಡ್ತಾ ಇದ್ದಾರೆ. ಇವ್ರು ಟೈಅಪ್ ಮಾಡ್ಕೊಂಡಿದ್ದಾರೆ. ಈಗ ಅದನ್ನ ಹಲವಾರು ಜನ ಕ್ಯಾನ್ಸಲ್ ಮಾಡಿದೀವಪ್ಪ, ನಾವು ನಿಮ್ಮ ಟ್ರೀಟ್ಮೆಂಟ್ ಕೊಡಲ್ಲ ಅಂತೇಳಿ ಬೋರ್ಡ್ಗಳು ಹಾಕ್ತಾ ಇದ್ದಾರೆ. ಇದೆಯಾ ವ್ಯವಸ್ಥೆ ಕ್ಯಾಶ್ಲೆಸ್ಸು? ಇದೆಯಾ ಕ್ಯಾಶ್ಲೆಸ್ಸು? ಕ್ಯಾಶ್ಲೆಸ್ ಅಂತಂದ್ರೆ ನಮ್ಮ ನೌಕರಿಂದ 1 ರೂಪಾಯಿನೂ ಪಡೆಯದರೆ ನೌಕರಿಗೆ ಏನು ಚಿಕಿತ್ಸೆ ಕೊಡ್ತಾರೆ ಅದು ಕ್ಯಾಶ್ಲೆಸ್ಸು. ನೌಕರ ಹತ್ರ ಪಡೆದು ಕೂಡ 650 ರೂಪಾಯಿನ ಇವ್ರು ಸರಿಯಾದಂಥ ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ ಅಂದ್ರೆ ಮತ್ತೆ ಯಾರನ್ನ ಕೇಳ್ಬೇಕ್ರಿ? ಎಲ್ಲ ನೌಕರರು, ಎಲ್ಲ ಕಾರ್ಮಿಕ ಮುಖಂಡರುಗಳನ್ನ ಕೇಳ್ತಾ ಇರ್ಬೇಕಾ? ಅವ್ರಿಗೆ ತಿಳಿಸ್ತಾ ಇರ್ಬೇಕಾ? ನಾನು ಇದೊಂದೇ ಅಲ್ಲ, ಚಾಮರಾಜನಗರದ ವಿಚಾರದಲ್ಲಿ ಮಾತಾಡಿದ್ದೀನಿ, ಮೈಸೂರಲ್ಲಿ ಹಲವಾರು ಹಾಸ್ಪಿಟ್ಲ್ಗಳ ವಿಚಾರದಲ್ಲಿ ಮಾತಾಡಿದ್ದೀನಿ, ಇದೇ ತುಮಕೂರು ಕುಣಿಗಲ್ ಹಾಸ್ಪಿಟ್ಲ್ ವಿಚಾರದಲ್ಲಿ ಮಾತಾಡಿದ್ದೀನಿ. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಅಂತ ಹೇಳ್ತಾರೆ, ಅಲ್ಲಿ ಈಗ ನಾವು ಟ್ರೀಟ್ಮೆಂಟ್ ಕೊಡೋದಿಲ್ಲ ಅಂತ ಸುಮಾರು ಜನ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ. ಮಂಡ್ಯದಲ್ಲಿ ಪ್ರಗತಿ ಅಂತ ಇತ್ತು, ಅವರು ಕೂಡ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ. ಮಂಡ್ಯದಲ್ಲಿ ಸಾಂಜೋ ಹಾಸ್ಪಿಟ್ಲ್ ಇದೆ, ಉತ್ತಮವಾದ ಹಾಸ್ಪಿಟ್ಲು. ಅವರು ನಿಮ್ಮ ಸವೇಸನೆ ಬೇಡ ಅನ್ನೋ ರೀತಿಲಿ ಅವ್ರು ಹೇಳ್ತಾರೆ. ಯಾರು ಬರ್ತಾ ಇಲ್ಲ ಮುಂದೆ. ನೀವು ನೋಡಿ, ಈ ಕ್ಯಾಶ್ಲೆಸ್ ವಿಚಾರದಲ್ಲಿ ನಾನು ನಿಮಗೆ ಮ್ಯಾನೇಜ್ಮೆಂಟ್ಗೆ ಕೇಳ್ಕೊಳ್ಳೋದಿಷ್ಟೇ, ನೀವು ದಯಮಾಡಿ ಒಂದು 2,000 ರೂಪಾಯಿ ಏನು ಚಿಕಿತ್ಸೆ ಪಡೀಲಿಕ್ಕೆ ಪ್ರತಿ ತಿಂಗಳು ಸಂಬಳದಲ್ಲಿ ನೀವು ಕೊಟ್ಬಿಡಿ ಸ್ವಾಮಿ, ನಮ್ಮ ದುಡ್ಡು ಹಿಡ್ಕೋಬೇಡಿ, ನಾವು ಹೆಂಗಾರ ಎಲ್ಲೋ ಹೋಗಿ ಚಿಕಿತ್ಸೆ ಪಡಿತೀವಿ. ಈ ರೀತಿ ಹಳ್ಳ ಹಿಡಿದಾದ್ರೆ ಏನಕ್ಕೆ ಬೇಕು? ಒಬ್ರಿಗೆ ಈಗ ಅಲ್ಲಿ ಲೇಬರ್ ಆಫೀಸರ್ ಕೇಳಿದ್ರೆ ಮೇಲಿಂದ ಬಂದಿಲ್ಲ ದುಡ್ಡು, ಮೇಲ್ ಬಂದಿಲ್ಲ ಬಂದಿಲ್ಲ ಅಂತಂದ್ರೆ ಆ ನೌಕರ ಏನು ಮಾಡಬೇಕು? ಎರಡು ಚಿಲ್ಲರೆ ಎಲ್ಲಿಂದ ತಂದು ಕಟ್ತಾನೆ ಅವನು ನೌಕರ?
ಇಲ್ಲಿ 1 ರೂಪಾಯಿ ಇಲ್ಲ, ನೀವು ಟ್ರೀಟ್ಮೆಂಟ್ ತಗೊಳ್ಳಿ, 5 ಲಕ್ಷ ಅಲ್ಲಿ 50 ಲಕ್ಷ ಅಲ್ಲಿ ಖರ್ಚು ಮಾಡುತ್ತೆ ಸಂಸ್ಥೆ, ಇದು ಕ್ಯಾಶ್ಲೆಸ್, ನಾವು ಮಾಡಿಸಿದ್ದು ನಾವು ಮಾಡಿಸಿದ್ದು ಅಂತ ಎದೆ ತಟ್ಕೊಂಡು ಹೇಳ್ತಿದ್ರಲ್ರಿ. ಇದೇನ ಮಾಡಿದ್ರು ನೀವು? ಇವ್ ನಿಮ್ಗೆಲ್ಲ ಗೊತ್ತಾಗೋದು, ಅಲ್ಲಿ ಹೋಗಿ ಅಪಾಯಿಂಟ್ ಇಲ್ಲಿ ಅಡ್ಮಿಟ್ ಆಗಿದಾರಲ್ಲ ನೌಕರ, ಅವ್ರಿಗೆ ಗೊತ್ತಾಗ್ತಾ ಇರುವಂಥ ಕಷ್ಟ ಏನು ಅಂತ. ಜೈಲು ವಾಸ ಆಗ್ತಾ ಇದೆಯಂತೆ, ಈಗ 3 ದಿನ ಆಗಿದೆ ಕಾಂತಪ್ಪ ಅಂತೇಳಿ, ಅವ್ರು ಡಿಸ್ಚಾರ್ಜ್ ಆಗಬೇಕಾಗಿದೆ. ಆದರೆ ಇಲ್ಲೇ ಡಿಸ್ಚಾರ್ಜ್ ಮಾಡಲಿಕ್ಕೆ ಹಣ ಕಟ್ಟಿ ಕಟ್ಟಿ ಅಂತ ಕೂತವ್ರೆ, ಅವರು ಹಣ ಕಟ್ತಾ ಇಲ್ಲ ಸರಿಯಾಗಿ. ನಾನೀಗ CLOW ಹತ್ರ ಮಾತಾಡಿದ್ದೀನಿ, ಕ್ಲಿಯರ್ ಮಾಡ್ತೀನಿ ಅಂತ ಮೇಡಮ್ ಕೂಡ ಹೇಳಿದ್ದಾರೆ. ಅದು ಯಾವಾಗ ಕ್ಲಿಯರ್ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಇಂಥ ವ್ಯವಸ್ಥೆ ಹಾಳಾಗಿದೆ. ಅದರಿಂದ ದಯಮಾಡಿ ನಾನು ಸಂಘಟನೆಗಳಲ್ಲಿ ಮನವಿ ಮಾಡ್ತಾ ಇರೋದಿಷ್ಟೇ, ನೀವು ಸರ್ಕಾರದ ಮುಂದೆ ಹೋಗಿ ಏನೂ ಪಡ್ಕದಲ್ಲೇ ಬಂದಿದ್ದೀರಲ್ಲ, ಇದು ಎಷ್ಟು ಸರಿ? ನೌಕರರು ಸರಿಯಾದ ತಕ್ಕ ಪಾಠ ಕಲಿಸೇ ಕಲಿಸ್ತಾರೆ. ನೌಕರ ಬಂಧುಗಳೇ ನೋಡಿ ಎಂಥ ವ್ಯವಸ್ಥೆ ಆಗಿದೆ. ಒಬ್ಬೊಬ್ರು ಬಂದು ಒಂದೊಂದು ರೀತಿಯಲ್ಲಿ ವಿಡಿಯೋಗಳು ಮಾಡಾಕ್ತಾ ಇದ್ದಾರೆ. ಅಲ್ಲ, ತೃಪ್ತಿ ತಂದಿದೆ ಅಂತ ಏನ್ರಿ ತೃಪ್ತಿ ತಂದಿದೆ ನಿಮಗೆ? ನಿಮಗ್ ತೃಪ್ತಿ ತಂದಿದೆ, ನೌಕರು ತಂದಿದ್ಯಾ? 1 ರೂಪಾಯಿ ಏನಾದರೂ ಕೊಡ್ಸಿದೀರಾ ಈಗ ಹೋಗಿ ಬಂದು? ಓಲಿ ಇಂಥ ದಿನ ಅಂತೇಳಿ ಫಿಕ್ಸ್ ಮಾಡಿದ್ದೀರಾ ಯಾವತ್ತು ಅಂತೇಳಿ? 3 ತಿಂಗಳಾದ್ರೂ ಹೋದು, 6 ತಿಂಗಳಾದ್ರೂ ಹೋದ್ರು, ಈ ವರ್ಷ ಕಳಿಬೋದು, ಆಮೇಲೆ ಕರೀತಾರೆ. ಅಲ್ಲಿ ಗಂಟ ನೀವು ತೆಪ್ಪಗಿರ್ತೀರಾ? ನೌಕರರು ನೌಕರನ್ನ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ನೀವು? ಇಲ್ಲೆಲ್ಲ ಖಾಸಗಿ ಚಾಲಕರುಗಳು ಬರ್ತಾ ಇದ್ದಾರೆ, ತಾಂತ್ರಿಕ ಸಿಬ್ಬಂದಿಗಳು ಬರ್ತಾ ಇದ್ದಾರೆ, ಖಾಸಗಿಯವರು, ಹೊರಗುತ್ತಿಗೆ ನೌಕರರು, ಎಲೆಕ್ಟ್ರಿಕ್ ಬಸ್ಗಳು ಬರ್ತಾ ಇದ್ದಾವೆ. ಅದು ಏನು ಹೊರಗಡೆಯಿಂದ ಅಂದರೆ ಖಾಸಗೀಕರಣ ಮಾಡ್ಲಿಕ್ಕೆ ಏನೇನು ಬೇಕೆಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅದ್ರದ್ದು ನೀವು ಕೈ ಜೋಡಿಸ್ತಾ ಇದ್ದೀರಾ. ತೃಪ್ತಿ ತಂದಿದೆಯಂತೆ ಅಂದರೆ ಟೈಅಪ್ ಮಾಡಿಕೊಂಡು ನೀವು ಒಳ ಒಪ್ಪಂದ ಮಾಡ್ಕೊಳ್ಳೋಕೆ ತೃಪ್ತಿ ತಂದಿರೋದು, ಬಕೆಟ್ ಹಿಡಿಯೋದಕ್ಕೆ ತೃಪ್ತಿ ತಂದಿರೋದು. ನೌಕರರು ನಿಮ್ಮನ್ನ ಸರಿಯಾಗಿ ಜಾಡಿಸ್ತಾರೆ, ಕಾಯ್ತಾ ಇದ್ದಾರೆ. ಲಾಂಗ್ ಆಯ್ತದೆ ಈ ವಿಡಿಯೋ, ದಯಮಾಡಿ ಎಲ್ಲ ನೌಕರು ಈ ವಿಡಿಯೋನ ಎಲ್ಲ ನೌಕರಿಗೆ ಶೇರ್ ಮಾಡಿ ತಿಳಿಸಿ. ಇವತ್ತು ಆಮೇಲೆ ಜೊತೆಗೆ ವರ್ಗಾವಣೆ ವಿಚಾರ, ಪ್ರತಿ ವರ್ಷಕ್ಕೆ ವರ್ಗಾವಣೆ ಅಂತೇಳಿ ಹೋದ ವರ್ಷದ ಈ ವರ್ಷ ಮಾಡ್ತಾರೆ, ಈ ವರ್ಷದ ಇನ್ನೆರಡು ವರ್ಷ ಬಿಟ್ಟು ಮಾಡ್ತಾರೆ. ಯಾರ ವ್ಯವಸ್ಥೆ? ಏಪ್ರಿಲ್ನಿಂದ ಮೇ ಒಳಗಡೆ ವರ್ಗಾವಣೆ ಆಗೋಳಾದ್ರೆ ಅವ್ರ ಮಕ್ಕಳನ್ನ ಎಜುಕೇಷನ್ ಸೇರಿಸಿ ಅವರು ವಿದ್ಯಾಭ್ಯಾಸ ಕೊಡಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ಒಂದು ಕಡೆ ಸಂಬಳ ಸರಿಯಾಗಿ, ಸಂಬಳಗಳು ಕಮ್ಮಿ ಸಂಬಳದಲ್ಲಿ ದುಡ್ಕೊಂಡು ಇಲ್ಲಿ ನೋಡಿದ್ರೆ ಕ್ಯಾಶ್ಲೆಸ್ ಅಂತೇಳಿ ಅದನ್ನ ಹಳ್ಳ ಹಿಡಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಯಾರು ಚಕಾರ ಎತ್ತಾ ಇಲ್ಲ, ಯಾವ ಸಂಘಟನೆ ಚಕಾರ ಎತ್ತಾ ಇಲ್ಲ. ನೀವೆಲ್ಲ ಸಂಘಟನೆಗಳು ಕಟ್ಟಿರೋದು ಏನಕ್ಕೆ ರೀ? ಕಾರ್ಮಿಕರ ಹಿತಕ್ಕಾಗಿ ಅಂತ ಸಂಘಟನೆ ಕಟ್ಬಿಟ್ಟು ಬುಡ್ಬುಡಿಕೆ ಥರ ಆಟ ಆಡ್ತಿದ್ರಲ್ರಿ, ಬುಡ್ಬುಡಿಕೆ ಥರ ಆಟ ಆಡ್ತಾ ಇದ್ದೀರಾ.
ಸರ್ಕಾರದ ಪರ, ಅಧಿಕಾರಿಗಳ ಪರ ಮಾತಾಡ್ಕೊಂಡು ಮಾತಾಡ್ಕೊಂಡು ಇವತ್ತು ಆಯ್ತಾ ಇರುವಂಥ ಅನ್ಯಾಯಗಳನ್ನ ವರ್ಗಾವಣೆ, ನಿಗಮದಿಂದ ನಿಗಮಕ್ಕೆ ವರ್ಗಾವಣೆ, ಪ್ರತಿ ವರ್ಷ 2% ಅಂತ ಹೇಳಿದ್ರು, ಈ ವರ್ಷದ ಮುಂದೆ ವರ್ಷಕ್ಕೆ ಕೊಡ್ತಾರೆ. ಅದಕ್ಕೆ ಒತ್ತಾಯ ಮಾಡಬೇಕು. ಇದು ಯಾವ್ದ್ರಿ ವ್ಯವಸ್ಥೆ ಇದು? ನೌಕರ ಶಾಪ ತಡ್ತೆ ಬಿಡಲ್ಲ ನಿಮಗೆ. ಯಾವುದೇ ಕಾರ್ಮಿಕ ಮುಖಂಡರಿಗಾಗಲಿ, ಯಾವುದೇ ಅಧಿಕಾರಿಗಳಿಗಾಗಲಿ, ಯಾವುದೇ ಸರ್ಕಾರಕ್ಕಾಗಲಿ ನೌಕರ ಶಾಪ ತಡ್ತೆ ಬಿಡಲ್ಲ. ಆ ಶಾಪ ತಟ್ಟೆ ತಟ್ಟುತ್ತೆ. ನೌಕರ ಬಂಧುಗಳೇ, ಈ ವಿಡಿಯೋನ ತಮ್ಮ ಎಲ್ಲ ಸಹ ನೌಕರಿಗೆ ಶೇರ್ ಮಾಡಿ ತಿಳಿಸಿ, ಇದ್ರ ಬಗ್ಗೆ ಈ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಮುಂದಿನ ವಿಚಾರಗಳಲ್ಲಿ ನಾನು ತಮಗೆ ಹಲವಾರು ವಿಚಾರಗಳನ್ನ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ ಬಂಧುಗಳೇ.